ವೇದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲ ಚರ ಚಿನ್ವಾತಾಂ ಸತ್ಸರುದ್ಯುರತ್ನ ಕೌಸಲ್ಯಾಯ ಲಸತುಂ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಭವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಯಂತಾಂ ಗುರವೋ ಮಮ.
Yes.
ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ. ಓಂ. ಹನುಮಂತನ ಬಾಲಲೀಲೆಯ ಕ್ರಿಯೆಯನ್ನ ಅರ್ಥೈಸಿಕೊಳ್ಳದೆ ಇಂದ್ರ ಮಾಡಿದ ಗಡಿಬಿಡಿಯಿಂದ ಕೆಳಗೆ ವಜ್ರಾಯುಧಕ್ಕೆ ಬಿದ್ದವನಂತೆ ಹನುಮಂತ ತೋರಗೊಟ್ಟಾಗ ಆ ಹನುಮಂತನ ಆ ನಿಶ್ಚೇಷ್ಟಿತವಾದ ಸ್ಥಿತಿಯನ್ನ ಕಂಡು ಪ್ರಾಣದೇವ ಕೋಪಗೊಂಡ. ಅಪ್ಪ ಕೋಪಗೊಂಡದ್ದು ಮಾತ್ರ ಅಲ್ಲ, ಇಡೀ ಜಗತ್ತಿನ ಚಲನವಲನಗಳನ್ನೇ ಸ್ಥಗಿತಗೊಳಿಸಿದ. ಆಗ ಚತುರ್ಮುಖನ ಬಳಿಗೆ ಎಲ್ಲ ದೇವತೆಗಳು ಬಂದು ಕೇಳಿಕೊಂಡ್ರು. ಚತುರ್ಮುಖ ಅಸಾಧಾರಣವಾದ ಪ್ರಾಣನ ಸಾಮರ್ಥ್ಯವನ್ನ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಹೇಗೆ ಹೇಳಿದ್ದಾರೆ ಅನ್ನೋದನ್ನು ತುಂಬಾ ಸುಂದರವಾಗಿ ಪರಿಚಯಿಸಿದ. ಎಲ್ಲ ಚತುರ್ಮುಖ ಉಳಿದ ದೇವತೆಗಳು ದೇವತೆಗಳನ್ನೆಲ್ಲ ಕರ್ಕೊಂಡು ಪ್ರಾಣದೇವನಲ್ಲಿಗೆ ಬಂದು ತುಷ್ಟಿಗೊಳಿಸಿದ. ತುಷ್ಟಿಗೊಳಿಸಿದ ಮಾತುಗಳನ್ನ ನಾವು ಮುಂದೆ ನೋಡ್ತಾ ಇದ್ದೇವೆ.
ಚತುರ್ಮುಖ ಪರ ಪ್ರಾಣದೇವನ ತೊಡೆಯಲ್ಲಿ ಮಲಗಿದ್ದ ಹನುಮಂತನನ್ನ ನೇವರಿಸಿ ಒಂದು ಆ ಚಂದ್ರನ ಕಿರಣ ಬಿದ್ದೊಡನೆ ಹೇಗೆ ನೈದಿಲ ಅರಳುತ್ತೋ ಹಾಗೆ ಚಟುವಟಿಕೆಯಿಂದ ಕೂಡಿದವನಾದ. ಆ ಮಾತನ್ನ ಮುಂದುವರಿಸ್ತಾ ಪ್ರಾಣದ ಪ್ರಾಣನ ಬಗ್ಗೆ ಹೇಳ್ತಾ ಇದ್ದಾನೆ. ಆ ಅಪರ್ಣವರು ಹೇಳಿ. ನಾಸ್ತೀಶ್ವರಾಣಾಂ
ನಾಸ್ತೀಶ್ವರಾಣಾಂ
ಜಗತೀಶಿತವ್ಯೇ
ಜಗತೀಶಿತವ್ಯೇ
ಮನ್ಯುಃ ಪಿತೃಣಾಂ
ಮನ್ಯುಃ ಪಿತೃಣಾಂ ಮನ್ಯುಃ ಪಿತೃಣಾಂ
ಇವ ಇವ ಪಿ ಇವ ಪುತ್ರವರ್ಗೇ
ಇವ ಪುತ್ರವರ್ಗೇ ಇವ ಪುತ್ರವರ್ಗೇ
ಉಕ್ತೇತ್ಯುದಸ್ಥಾಪ್
ಉಕ್ ಉಕ್ ಇನ್ನೊಂದ್ಸಲ ಹೇಳ್ತೀರಾ?
ಆಂ ಉಕ್ತ್ವೇತ್ಯುದಸ್ಥಾ
ಉಕ್ತ್ವೇತ್ಯುದಸ್ಥಾ ಉಕ್ತ್ವೇತ್ಯುದಸ್ಥಾ
ಪಯದಾಶು ವಾಯುಂ
ಪಯದಾಶು ವಾಯುಂ ಪಯದಾಶು ವಾಯುಂ
ಹಸ್ತೇನ ಹಸ್ತಂ
ಹಸ್ತೇನ ಹಸ್ತಂ ಹಸ್ತೇನ ಹಸ್ತಂ
ಪರಿಗೃಹ್ಯ ವೇದಾಃ
ಪ್ರತಿಗೃಹ್ಯ ವೇದಾಃ ಪ್ರತಿಗೃಹ್ಯ ವೇದಾಃ.
ಹ್ಮ್ ಪ್ರಾಣದೇವನ ಕೋಪವನ್ನ ಚತುರ್ಮುಖ ವರ್ಣಿಸ್ತಾ ಹೇಳ್ತಾ ಇದ್ದಾನೆ. ಪಿತೃಣಾಂ ಪುತ್ರವರ್ಗೇ ಮನ್ಯುಃ ಯಥಾ ತಥಾ ತವ ಕ್ರೋಧಃ. ಆ ಈಶ್ವರಾಣಾಂ, ಯಾರೆಲ್ಲ ಪಾಲಕ ಸಾಮರ್ಥ್ಯವನ್ನ ಹೊಂದಿದ್ದಾರೆ, ಪಾಲನ ಸಾಮರ್ಥ್ಯವನ್ನ ಹೊಂದಿದ್ದಾರೆ, ಅವರನ್ನ ನಿಯಂತ್ರಿಸುವ, ಅವರನ್ನ ನಿಯಮನದಲ್ಲಿ ಇಟ್ಟುಕೊಳ್ಳುವಂತಹ ಶಕ್ತಿಯನ್ನ ಹೊಂದಿದವನಾಗಿ ನೀನು ತೋರಿದ ಕೋಪ ಅದು ಮಕ್ಕಳ ಮೇಲೆ ತಂದೆ ತಾಯಿಗಳು ತೋರುವ ಕೋಪದ ಹಾಗೆ, ಅದು ಬಹಳ ಕಾಲ ಉಳಿಯಲ್ಲ ಅಂತ ಒಂದರ್ಥ.
ಮತ್ತೆ ಆ ಕೋಪದಲ್ಲಿ ಅವರ ಒಳಿತಿನ ಬಗ್ಗೆ ಕಾಳಜಿಯೇ ಇರುತ್ತೆ ಹೊರತು ಯಾವತ್ತೂ ಕೂಡ ತಂದೆ ತಾಯಿಗಳ ಕೋಪ ಅಂತ ಅನ್ನೋದು ದ್ವೇಷದಿಂದ ಬರುವಂಥದ್ದಲ್ಲ. ಅದು ಯಾವತ್ತೂ ಅಂದ್ರೆ ಕೆಲವು ಅಪವಾದಗಳು ಇರ್ಬೋದು, ಕೆಲವರು ಆ ಮೂಲ ವ್ಯಕ್ತಿಯ ಯಾವುದೋ ಒಂದು ಕರ್ಮದೋಷದಿಂದ ಅವನಿಗೆ ಶತ್ರುವೇ ಅವನ ತಾಯಿಯಾಗಿ ತಂದೆಯಾಗಿಯೋ ಯಾರೋ ಬಂದಿದ್ರೆ ಅಂಥದ್ದು ತೀರಾ ಅಪರೂಪದ ಘಟನೆ. ಆದ್ರೆ ಸಹಜವಾಗಿ ತಂದೆ ತಾಯಿಗಳ ಕೋಪ ಮಕ್ಕಳ ಮೇಲೆ ಕೆಲವೊಂದ್ಸರ್ತಿ ಅವರ ಉದ್ದೇಶ ಸರಿ ಇರುತ್ತೆ, ಆದ್ರೆ ಮಗುವಿಗೆ ಅದು ಹಿತ ಆಗಿರುವುದಿಲ್ಲ. ಅಥವಾ ಕೆಲವೊಂದ್ಸರ್ತಿ ಮಗುವಿನ ನಿಜವಾದ ಭಾವ ಏನು ಅಂತ ತಿಳ್ಕೊಳ್ಳದೇನೆ ತಾವು ಮಾತ್ರ ಕಾಳಜಿ ವಹಿಸ್ತೇವೆ ಅಂತ ಅಜ್ಞಾನದಿಂದ ಮಗುವಿನ ಮೇಲೆ ಓವರ್ಲ್ಯಾಪ್ ಆಗ್ತಾರೆ. ಹೆಚ್ಚಿನ ಪ್ರೀತಿ ತೋರಿಸ್ಲಿಕ್ಕೆ ಹೋಗಿ ಅಥವಾ ಹೆಚ್ಚಿನ ಕಾಳಜಿ ತೋರಿಸ್ಲಿಕ್ಕೆ ಹೋಗಿ ಅದಕ್ಕೆ ಕಂಟಕವೇ ಆಗ್ತಾರೆ. ಅತಿಯಾದ ಪ್ರೀತಿ, ಅತಿಯಾದ ದ್ವೇಷ ಎರಡೂ ಕೂಡ ಅಪಾಯಕರ. ಮಕ್ಕಳ ಅಗತ್ಯವನ್ನು ನೋಡಿ ತಂದೆ ತಾಯಿಗಳು ಅವಶ್ಯಕತೆಗಳನ್ನು ಒಗ ಒದಗಿಸ್ತಾರೆ ಅನ್ನುವುದು ನಿಜವಾಗಿ ಪ್ರೀತಿ ಹೇಗೋ ಹಾಗೆ ಅದು ಅಪಾಯವೂ ಉಂಟಾದೀತು ಕೆಲವೊಮ್ಮೆ. ಇದನ್ನ ಹಿಂದೆ ಮುಂದೆ ಯೋಚನೆ ಮಾಡಿ ನಾವು ಆ ವಿಷಯವನ್ನ ಪ್ರಸ್ತುತ ಮಾಡಬೇಕು. ಇಡೀ ಜಗತ್ತನ್ನು ನಿಯ ನಿಯಂತ್ರಿಸುವಂತಹ ನಿನ್ನಲ್ಲಿ ಈ ಕೋಪ ಮೂಡಿದೆ ಅಂತಂದ್ರೆ, ಇದು ಕೋಪ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ದೌರ್ಬಲ್ಯದ ಸಂಕೇತ ಆಗುತ್ತೆ. ನಮ್ಮ ಮಾತು ಕೇಳಲ್ಲ ಅಂದಾಗ ಕೋಪ ಬರುತ್ತೆ. ಅಂದ್ರೆ ನಾವು ಅಸಹಾಯಕರಾದಾಗ ನಮ್ಮಲ್ಲಿ ಕೋಪ ಹುಟ್ಟತ್ತೆ. ಹಾಗೆ ನೀನು ಆ ಚತುರ್ ಈ ಪ್ರಾಣದೇವ ಅಸಹಾಯಕನಾಗಿ ಕೋಪ ಮಾಡಿಕೊಂಡದ್ದಲ್ಲ, ಎರಡೇ ನಿಮಿಷದಲ್ಲಿ ಇಡೀ ಜಗತ್ತಿನ ಈಶಿತವ್ಯೇ ಜಗತಿ ಎಲ್ಲವನ್ನೂ ಸುಲಭದಲ್ಲಿ ತನ್ನ ವಶದಲ್ಲಿ ಇಟ್ಟುಕೊಳ್ಳಬಲ್ಲಂತಹ ಪ್ರಾಣದೇವ ಅಸಾಧಾರಣವಾದಂತಹ ಆ ಶಕ್ತಿ ಉಳ್ಳವನು. ಆ ಆ ಸಾಮರ್ಥ್ಯಯುಳ್ಳ ಉಳ್ಳಂತಹ ನಿನ್ನ ಕೋಪಕ್ಕೆ ತಂದೆ ತಾಯಿಗಳ ಕೋಪದ ಹೋಲಿಕೆಯನ್ನು ಕೊಡ್ತೇನೆ ಅಂತ ಹೇಳಿ ಇತಿ ಉಕ್ತ್ವಾ ಉದಸ್ಥಾಪಯತ್ ಆಶು ವಾಯುಂ ಹಸ್ತೇನ ಹಸ್ತಂ ಪ್ರತಿಗೃಹ್ಯ. ಅವನನ್ನ ಸಿಟ್ಟಿನಿಂದ ಕೂತವನನ್ನ ತನ್ನ ಕೈಯಿಂದ ಹಿಡಿದು ಕೈಯಿಂದ ಎತ್ತಿ ಕೂಡಿಸಿದ. ವೇದಾಹ ಅಂದ್ರೆ ಚತುರ್ಮುಖನಿಗೆ ಒಂದು ವಿಶಿಷ್ಟವಾದ ಹೆಸರು. ವೇದಾಹ ವಾಯುಂ ಹಸ್ತೇನ ಹಸ್ತಂ ಪರಿಗೃಹ್ಯ, ಹಸ್ತೇನ ಹಸ್ತಂ ಪರಿಗೃಹ್ಯ, ಕೈಯಿಂದ ಅವನ ಕೈಯಿಂದ ತನ್ನ ಕೈಯಿಂದ ತನ್ನ ಕೈಯಿಂದ ಅವನ ಕೈಯನ್ನು ಹಿಡಿದು ಎತ್ತಿ ಉದಸ್ಥಾಪಯತ್, ಎದ್ದು ನಿಲ್ಲಿಸಿದ. ಕೋಪ ಮಾಡ್ಕೋಬೇಡಪ್ಪ, ಬಾ. ಒಂದಾಗಿ ಯೋಚನೆ ಮಾಡಬೇಕಾದವರು ಬೇರೆ ಬೇರೆಯಾಗಿ ಕಲ್ಪಿಸಿಕೊಂಡು ನಮ್ಮ ಅಭಿಪ್ರಾಯ ಭೇದದಿಂದ ಜಗತ್ತಿಗೆ ಹಾನಿ ಉಂಟಾಗುವಂತೆ ಮಾಡುವುದಲ್ಲ. ಅವರಲ್ಲಿ ಯಾವತ್ತೂ ಕೋಪ ಇಲ್ಲ. ಅದರ ಲೋಕಕ್ಕೆ ಅಂತದ್ದೊಂದು ಪಾಠವನ್ನು ತೋರಿಸುವ ದೃಷ್ಟಿಯಿಂದ ಮಾತ್ರ ಈ ಮಾತು ಬಂದದ್ದು.
ವಾಯುವನ್ನ ಎಬ್ಬಿಸಿ ಶಿಶುವಿನ ಮೈ ಸವರಿದ ಅಂತ ಉತ್ತರಕಾಂಡದಲ್ಲಿ ರಾಮಾಯಣದಲ್ಲಿರುವ ಮಾತು. ವಾಯುಂ ವಾಯುಮುತ್ಥಾಪ್ಯ ಹಸ್ತೇನ ಶಿಶುಂಚ ಪರಿಮೃಷ್ಟವಾನ್ ಅಂತ ಉತ್ತರಕಾಂಡದ ಮಾತು. ನಾಸ್ತಿ ಈಶ್ವರಾಣಾಂ, ನಾಸ್ತೀಶ್ವರಾಣಾಂ, ಇದು ಸವರ್ಣ ದೀರ್ಘ ಸಂಧಿ. ಆ ಜಗತಿ ಜಗತ್ತಿನಲ್ಲಿ ಸಪ್ತಮಿ ಭಕ್ತಿ ಏಕವಚನ, ಈಶ್ವರಾಣಾಂ ಷಷ್ಠಿ ಬಹು. ಈಶಿತವ್ಯೇ ಸಪ್ತಮಿ ಏಕವಚನ, ಮನ್ಯುಹು ಪುಲ್ಲಿಂಗ ಪ್ರಥಮ ಏಕ, ಪಿತೃಣಾಂ ಷಷ್ಠಿ ಬಹು, ಇವ ಅವ್ಯಯ, ಪುತ್ರವರ್ಗೇ ಸಪ್ತಮಿ ಏಕ, ಪುತ್ರಾಣಾಂ ವರ್ಗಃ ಪುತ್ರವರ್ಗಃ ತಸ್ಮಿನ್ ಪುತ್ರವರ್ಗೆ, ಉಕ್ತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ಉದಸ್ಥಾಪಯತ್. ಸ್ಥಾ ಗತಿ ನಿವೃತ್ತೌ, ಷ್ಠಾ ಗತಿ ನಿವೃತ್ತೌ ಧಾತುವಿಗೆ ಆ ಇನ್ನೊಂದು ಅಂದ್ರೆ ನಿಲ್ಲಿಸಿದನು ಅನ್ನೋ ಅರ್ಥದಲ್ಲಿ ಬಂದ ಶಬ್ದ. ನಿಲ್ಲುವುದು ಬೇರೆ, ನಿಲ್ಲಿಸುವುದು ಬೇರೆ. ಸ್ಥಾಪಯತಿ, ಸ್ಥಾಪಯಾಮಾಸ, ಇದು ಉತ್ಥಾಪಯಾಮಾಸ, ಉದಸ್ಥಾಪಯತ್, ಲಂಗ್ ಪ್ರಥಮ ಏಕ. ಆಶು ಅವ್ಯಯ, ವಾಯುಂ, ಆಶು ಅಂದ್ರೆ ಕೂಡಲೇ ಅಂತ ಅರ್ಥ. ವಾಯುಂ ದ್ವಿತೀಯ ಭಕ್ತಿ ಏಕವಚನ, ಹಸ್ತೇನ ಹಸ್ತಂ, ಹಸ್ತೇನ ತೃತೀಯ ಭಕ್ತಿ ಏಕವಚನ, ಹಸ್ತಂ ದ್ವಿತೀಯ ಭಕ್ತಿ ಏಕವಚನ, ಪರಿ ಪ್ರತಿಗೃಹ್ಯ ಲ್ಯಪ್ರತ್ಯಂತಮವ್ಯಯಂ, ವೇದಾಹ ಅದು ಸಕಾರಾಂತವಾದ ಶಬ್ದ, ವೇದಾಹ ವೇಧಸೌ ವೇಧಸಃ ಪುಲ್ಲಿಂಗ ಪ್ರಥಮ ಏಕ. ಆ ನೆಕ್ಸ್ಟ್ ಅರ್ಚನಾ ಅವರು ಹೇಳಿ. ಪ್ರಾಣೇ ಪ್ರಸನ್ನೇ ವಿತತೆ ಜಗಾಮ,
ಪ್ರಾಣೇ ಪ್ರಸನ್ನೇ ವಿತತೆ ಜಗಾಮ. ಪ್ರಾಣೇ ಪ್ರಸನ್ನೇ ವಿತತೆ ಜಗಾಮ.
ಪ್ರಾಣಿವ್ರಜೋಯಂ ಪ್ರಕೃತಿಂ ವಿಪನ್ನ,
ಪ್ರಾಣಿವ್ರಜೋಯಂ ಪ್ರಕೃತಿಂ ವಿಪನ್ನ. ಪ್ರಾಣಿವ್ರಜೋಯಂ ಪ್ರಕೃತಿಂ ವಿಪನ್ನಃ.
ನಿದಾಘ ಸಂತಪ್ತ ಇವಾತಿ ಮಾತ್ರಂ,
ನಿದಾನ ಸಂತಾಪ್ತ ಇವಾತಿ ಮಾತ್ರಂ. ನಿದಾನ ಸಂತಾಪ್ತ ಇವಾತಿ ಮಾತ್ರಂ.
ನಿದಾಘ
ಈ ಈ ಸಲ
ನಿದಾಘ ಸಂತಪ್ತ ಇವಾತಿ ಮಾತ್ರಂ,
ನಿದಾ ನಿದಾದ ಸಂತಾಪ್ತ ಇವಾತಿ ಮಾತ್ರಂ.
ನಿದಾಘ ಸಂತಪ್ತ
ನಿದಾಗ ಸಂತಪ್ತ ನಿದಾಗ
ಇವಾತಿ ಮಾತ್ರಂ
ಇವಾತಿ ಮಾತ್ರಂ.
ಜಲಾಗಮೇ
ಜಲಾಗಮೇ ಜಲಾಗಮೇ.
ಗಾಧಜಲೇ ಚ ರೌಘ,
ಗಾದಜಲೇ ಚ ರೋಗ. ಗಾದಜಲೇ ಚ ರೋಗ.
ಹ್ಮ್ ವಿಪನ್ನಃ ಮೊದಲು ನಿಶ್ಚೇಷ್ಟಿತನಾಗಿ ಬಿದ್ದಿದ್ದಂತಹ ಈ ಪ್ರಾಣಿಗಳ ಸಮೂಹ ಈ ಹಿಂದೆ ಪ್ರಾಣದೇವ ಸಿಟ್ಟಿನಿಂದ ಯಾವಾಗ ತನ್ನನ್ನ ಇಡೀ ಜಗತ್ತಿನಿಂದ ಹಿಂದಕ್ಕೆ ತೆಗೆದುಕೊಂಡಿದ್ನೋ ಇಡೀ ನಿಶ್ಚೇಷ್ಟಿತವಾಗಿತ್ತು. ಅಂತಹ ನಿಶ್ಚೇಷ್ಟಿತವಾದಂತಹ ಪ್ರಾಣಿ ವ್ರಜಃ, ಪ್ರಾಣಿಗಳ ಸಮೂಹವು ಯಾವಾಗ ಚತುರ್ಮುಖ ಅವನನ್ನ ಹೊಗಳಿ, ಏನಪ್ಪಾ ಹೀಗೆ ನಮ್ಮ ನಮ್ಮ ನಡುವೆ ಕೋಪ ಮಾಡ್ಕೊಳ್ಳುದಾ ಅಂತ ಅವನನ್ನ ಸಮಾಧಾನ ಮಾಡಿದ್ಮೇಲೆ ಪ್ರಸನ್ನೇ ಪ್ರಾಣೇ ಪ್ರಸನ್ನೇ ವಿತ್ ವಿತತೆ ಜಗಾಮ, ಯಾವಾಗ ಪ್ರಾಣದೇವ ಎಲ್ಲ ಶಕ್ತಿಪ್ರದನಾಗಿ ಮೊದಲಿನಂತೆ ಎಲ್ಲ ಜೀವಿಗಳ ಮಧ್ಯದಲ್ಲಿ ತನ್ನ ಅಸ್ತಿತ್ವವನ್ನ ಜಾಗೃತಿಗೊಳಿಸಿದಾಗ ಪ್ರಕೃತಿಂ ಜಗಾಮ, ಪ್ರಕೃತಿ ಅಂದ್ರೆ ಪೂರ್ವಾವಸ್ಥೆಯನ್ನು ಸೇರಿತು. ಮೊದಲು ಹೇಗೆ ಎಲ್ಲ ಚಟುವಟಿಕೆಯಿಂದ ಕೂಡಿದ ಇಡೀ ಜಗತ್ತು ನಡೀತಾ ಇತ್ತೋ ಹಾಗೆ ಇಡೀ ಜಗತ್ತು ಮೊದಲಿನ ಸ್ಥಿತಿಗೆ ಬಂತು. ವಿಪನ್ನಃ ಪ್ರಾಣಿವ್ರಜಃ ಪ್ರಾಣೇ ಪ್ರಸನ್ನೇ ಸತಿ ಪ್ರಾಣೇ ಪ್ರಸನ್ನೇ ವಿತತೆ ಸತಿ ಪ್ರಕೃತಿಂ ಜಗಾಮ, ಇಡೀ ಜಗತ್ತಿನಲ್ಲಿ ಮೊದಲಿನಂತೆ ನವಚೈತನ್ಯ ತುಂಬಿ ಬಂತು. ಹೇಗೆ ಅಂದ್ರೆ ನಿದಾಗ ಸಂತಪ್ತ ಇವಾತಿ ಮಾತ್ರಂ ಜಲಾಗಮೇ ಗಾಧ ಜಲೌಜ ಗಾಧ ಜಲೇಚ ರೌಘ. ಈ ಸಣ್ಣ ಪುಟ್ಟ ತೊರೆಗಳಲ್ಲಿ ಅತಿ ಚೂರ್ಚೂರೇ ನೀರು ಉಳಿದಿರುತ್ತೆ. ನಿದಾಘ ಸಂತಪ್ತ, ನಿದಾಘ ಅಂದ್ರೆ ಬೇಸಿಗೆ, ಬೇಸಿಗೆಯ ಉರಿಯಿಂದ ಕೆರೆ ಬತ್ತಿ ಹೋಗಿದೆ. ಯಾವಾಗ ಮಳೆ ಬಂದಾಗ ಇನ್ನೇನು ಸತ್ತೇ ಹೋಗ್ತೀವಿ, ಇನ್ನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಗಿಡಗಳು ಅಥವಾ ಸಣ್ಣ ತೊರೆಗಳಲ್ಲಿರುವಂತಹ ಚಿಕ್ಕ ಪುಟ್ಟ ಪ್ರಾಣಿಗಳು ಮತ್ತೆ ಮೊದಲಿನಂತೆ ನೀರು ತುಂಬಿದಾಗ ಹೇಗೆ ಅವುಗಳಲ್ಲಿ ಮರು ಚೈತನ್ಯ ಬರುತ್ತೋ, ಮರಳಿ ಅವುಗಳಿಗೆ ಬದುಕುವ ಆ ಭಾವ ಹುಟ್ಟುತ್ತೋ, ಮತ್ಸ್ಯಾದಿಗಳೆಲ್ಲವೂ ಕೂಡ ತೇ ಅವರ ಅವುಗಳ ಸಮೂಹ ಗಾಧ ಚಲೆ ಗಾಧ ಚಲೆ ಜಲೇ ಚರೌಘ ಅಂತ ಇಲ್ಲಿ ಶಬ್ದ ಇದೆ. ಅದನ್ನು ಕೆಲವರು ಅಗಾಧ ಅಂತ ಬಿಡಿಸ್ಕೊಳ್ತಾರೆ. ಆದ್ರೆ ಗಾಧ ಚಲ ಚರ, ಗಾಧ ಅಂದ್ರೆ ಚಿಕ್ಕ ಅಂತ, ಚಿಕ್ಕದಾದ ತೊರೆಗಳಲ್ಲಿ ಬತ್ತಿ ಹೋಗಿ ಇನ್ನು ಚೂರೇ ಚೂರು ನೀರು ಉಳಿದಿರುವ ಸಂದರ್ಭದಲ್ಲಿ ಅವುಗಳು ಜೀವ ಉಳಿಸ್ಕೊಳ್ಳಿಕ್ಕೆ ತುಂಬಾ ಪ್ರಯತ್ನ ಮಾಡ್ತಿರ್ತವೆ.
ಅಂತ ಸಂದರ್ಭದಲ್ಲಿ ಮಳೆ ಬಂದು ಮತ್ತೆ ಇಡೀ ಕೆರೆ ತುಂಬಿಕೊಂಡಿತು ಅಂತಂದಾಗ ಹೇಗೆ ಅವುಗಳಿಗೆ ಆ ಮೊದಲಿನ ಸ್ಥಿತಿ ಬರುತ್ತೋ, ಪ್ರಕೃತಿಂ ಯಥಾ ಗಚ್ಚಂತಿ, ಹೇಗೆ ಪ್ರಕೃತಿಯನ್ನ ಮತ್ತೆ ಮರಳಿ ಹೊಂದಿದವೋ, ಮೂಲ ಸ್ವರೂಪವನ್ನ ಹೇಗೆ ಓಡಾಡ್ಲಿಕ್ಕೆ ಬೇಕಾದಷ್ಟು ಜಾಗ ಅಲ್ಲಿ ತನಕ ಉಸಿರು ಕಟ್ಟಿದಂಗೆ ಆಗ್ತಾ ಇರುತ್ತೆ ಅವುಗಳಿಗೆ. ದೊಡ್ಡ ಮೀನಿರುತ್ತೆ, ನೀರು ಅದು ಮುಳುಗುವಷ್ಟೇ ಇರುತ್ತೆ. ಆಗ ಅದಕ್ಕೆ ಮತ್ತೆ ಮೊದಲಿನಂತೆ ನೀರು ತುಂಬಿ ಹರಿದಾಗ ಮೊದಲಿನಂತೆ ತುಂಬಾ ಸಂತುಷ್ಟಗೊಳ್ತವೆ ಹೇಗೋ ಹಾಗೆ ಇಡೀ ಜಗತ್ತಿನ ಎಲ್ಲ ಜೀವರಾಶಿಗಳು ಕೂಡ ಪ್ರಾಣದೇವನ ಸಮಾಧಾನದ ಆ ಸ್ಥಿತಿಯಿಂದ ಎಲ್ಲರೂ ಕೂಡ ಮತ್ತೆ ಜಾಗೃತರಾದರು ಅನ್ನೋದನ್ನ ಹೇಳ್ತಿದ್ದಾರೆ. ಒಳ್ಳೆ ಉದಾಹರಣೆ ಇದು. ಆ ಪ್ರಾಣದೇವರ ಅನುಗ್ರಹವನ್ನ ನಾವು ನಿರಂತರ ಸಂಪಾದಿಸ್ತಾ ಇರಬೇಕು. ಆಗ ಮಾತ್ರ ನಮ್ಮ ದೇಹದ ಪ್ರತಿಯೊಂದು ಇಂದ್ರಿಯಗಳು ಕೂಡ ಸುಖವಾಗಿ ಕೆಲಸ ಮಾಡುತ್ತೆ. ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿಗಳ ವ್ಯವಸ್ಥೆಯನ್ನು ಪ್ರಾಣನೇ ನೋಡ್ಕೊಳ್ತಾ ಇರೋದಾದ್ನಾಗಿ ನಾನ್ ನಾವು ಅವರಿಗೆ ಯಾಕೆ thanks ಹೇಳಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತಿದೆ. ಪ್ರಾಣಿ ವ್ರಜ, ಇಡೀ ಪ್ರಾಣಿ ಸಮೂಹ, ಪ್ರಾಣಿ ಅಂದ್ರೆ ನಾವು ಪ್ರಾಣಿ ಪಕ್ಷಿ ಅಂತ ವಿಭಾಗ ಮಾಡಿದ ಪ್ರಾಣಿ ಅಲ್ಲ, ಪ್ರಾಣಿ ಅಂದ್ರೆ ಪ್ರಾಣವುಳ್ಳ ಪ್ರತಿಯೊಂದು ಜೀವರಾಶಿಯೂ ಕೂಡ. ಇಡೀ ಆಕಾಶ ಕಾಯಗಳೆಲ್ಲ ಪ್ರಾಣನಿಂದಲೇನೆ ಸ್ಥಿರವಾಗಿ ಒಂದಕ್ಕೊಂದು ಘರ್ಷಣೆಯಾಗದೆ ಅಷ್ಟಷ್ಟೇ ದೂರದಲ್ಲಿ ಗಟ್ಟಿಯಾಗಿ ನೆಲೆ ನಿಂತು ಅಲ್ಲಿಂದಲೇ ಮನುಷ್ಯನ ಮೇಲೆ ಅಥವಾ ಈ ಭೂಮಿಯ ಮೇಲೆ ಪ್ರಭಾವ ಬೀರ್ತಾ ಅವನ ಅಗತ್ಯದ ಕಾರ್ಯಗಳನ್ನೆಲ್ಲ ಅವನ ಕರ್ಮಕ್ಕೆ ಅನುಗುಣವಾಗಿ ನಡೆಸ್ತಾ ಇರುವಂತಹ ಪ್ರಾಣ ಜಗತ್ತಿನಲ್ಲಿ ತಾನು ಅಲ್ಲಾಡ್ಲಿಲ್ಲ ಅಂದಾಗ ಇಡೀ ಜಗತ್ತೇ ನಿಶ್ಚೇಷ್ಟಿತವಾದದ್ರಿಂದ ನಾವು ಪ್ರಾಣನನ್ನ ಉಪಾಸನೆ ಮಾಡಬೇಕಾದ ಸರಿಯಾದ ರೀತಿಯಲ್ಲಿ ಅವನನ್ನ ಹೇಗೆ ತಿಳ್ಕೊಳ್ಬೇಕು ಅನ್ನೋದನ್ನ ಈ ಕಥೆಯ ಮೂಲಕವೂ ತಿಳಿದ ಹಾಗಾಯ್ತು. ಪ್ರಾಣನನ್ನ ನಾವು ಬಹಳ ವಿಶೇಷವಾದ ಸ್ಥಾನದಲ್ಲಿಟ್ಟು ಉಪಾಸನೆ ಮಾಡಬೇಕು. ಆದ್ರಿಂದ ಈ ಅತಿಮಾತ್ರಂ, ಅತ್ಯಂತ ಉಷ್ಣದಿಂದ, ಅತಿಮಾತ್ರಂ ನಿದಾಗ ಸಂತಪ್ತಃ ಇವ, ಅತ್ಯಂತ ಬಿಸಿಲಿನಿಂದ ಬಳಲಿದಂತಹ ಕೆರೆಗಳೆಲ್ಲ ಜಲಾಗಮೇ ನೀರು ಬಂದಾಗ ಹೇಗೆ, ಜಲ ಗಾಧ ಜಲೇಚರೌಘಃ, ಸಣ್ಣ ತೊರೆಗಳಲ್ಲಿ ಜಲೇಚರಗಳು, ಜಲೇಚರಾಹ ಮತ್ಸ್ಯಾದಯ, ಮತ್ಸ್ಯಾದಿಗಳ ಓಘ ರಾಶಿ ಬಿದ್ದಿದೆ, ನೀರಿಲ್ಲ ಅಲ್ಲಿ, ಪ್ರಾಣ ಹೋಗುವ ಸ್ಥಿತಿ ಇದೆ, ನೀರು ಬಂದ್ರೆ ಹೇಗೋ ಹಾಗಾಯಿತು ಅಂತ ಒಟ್ಟು ತಾತ್ಪರ್ಯ. ಆ ಪ್ರಾಣೇ ಸಪ್ತಮಿ ಭಕ್ತಿ ಏಕವಚನ, ಪ್ರಸನ್ನೆ ವಿತತೆ ಎರಡೂ ಕೂಡ ಸಪ್ತಮಿ ಭಕ್ತಿ ಏಕವಚನ, ಜಗಾಮ ಗಮಲ್ಗತೌ ಲಿಟ್ ಪ್ರಥಮ ಏಕ, ಪ್ರಾಣಿವ್ರಜೋಯಂ ಪ್ರಾಣಿನಾಂ ವ್ರಜಃ ಪ್ರಾಣಿವ್ರಜಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ವ್ರಜಃ ಅಯಂ ರಜೋಯಂ ಪೂರ್ವರೂಪ ಸಂಧಿ, ಅಯಂ ಪುಲ್ಲಿಂಗ ಪ್ರಥಮ ಏಕ, ಪ್ರಕೃತಿಂ ಸ್ತ್ರೀಲಿಂಗ ದ್ವಿತೀಯ ಏಕ, ವಿಪನ್ನಃ ಪತ್ ಧಾತುವಿನ ತಪ್ರತ್ಯಯಾಂತವಾದ ಶಬ್ದ, ಪ್ರಥಮ ವಿಭಕ್ತಿ ಏಕವಚನ ವಿಪನ್ನಃ. ನಿದಾಗ ಸಂತಪ್ತಃ, ನಿದಾಗೇನ ಸಂತಪ್ತಃ, ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ತೃತೀಯ ತತ್ಪುರುಷ ಸಮಾಸ. ಅತಿಮಾತ್ರಂ ಅದು ಅತ್ಯಂತ ಅನ್ನುವ ಅರ್ಥದಲ್ಲಿದೆ, ಅವ್ಯಯ. ಇವ ಅವ್ಯಯ. ಜಲಾಗಮೇ ಜಲಸ್ಯ ಆಗಮಃ ತ ತಸ್ಮಿನ್ ಜಲಾಗಮೇ. ಗಾಧಜಲೇ ಚ ರೋಗಃ. ಆ ಅಗಾಧವಾದ ಅಂದ್ರೆ ಕೊನೆಯಿಲ್ಲದ, ಅಥವಾ ಅಗಾಧ ಅಂದ್ರೆ ಅತಿ ತಳಸ್ಥಳ ತಳ ತಳದಲ್ಲಿರುವ ಅಂತ ಅರ್ಥ, ಅತಿ ಕೆಳಗಿನ ಸ್ಥಳದಲ್ಲಿರುವಂತಹ. ಗಾಧೆ ಸ್ಥಿತಂ ಜಲಂ ಗಾಧಜಲಂ, ಗಾಧಜಲೇ ಚರಂತೀತಿ ಗಾಧಜಲೇಚರಾಃ, ಗಾಧಜಲೇಚರಾಣಾಂ ಓಘಃ ಗಾಧಜಲೇಚರೋಘಃ, ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಓಘ ಅಂದ್ರೆ ಸಮೂಹ ಅಂತ ಅರ್ಥ, ಓಘಃ ಸಮೂಹ ರಾಶಿ ಅಂತ ಅರ್ಥ. ಮುಂದೋಗೋಣ. ಹ್ಮ್ ಸಹನ ಅವ್ರು ಹೇಳಿ. ಭಂಗೇ ಪ್ರಸಕ್ತೇಪಿ
ಭಂಗೇ ಪ್ರಸಕ್ತೇಪಿ ಭಂಗೇ ಪ್ರಸಕ್ತೇಪಿ
ನ ಭಂಗಮಾಪ
ನ ಭಂಗಮಾಪ ನ ಭಂಗಮಾಪ
ಅನುಶಿಶೋಃ
ಹನುಶಿಶೋಃ ಹನುಶಿಶೋಃ
ಯದ್ಧನುಮಾನತೋಯಂ
ಯದ್ಧನುಮಾನತೋಯಂ ಯದ್ಧನುಮಾನತೋಯಂ
ಉಕ್ತ್ವೇತ್ಥಮಮ್ಲಾನ
ಉಕ್ತ್ವೇತ್ತಮಲ್ ಉಕ್
ಮಮ್ಲಾನ
ಮಮ್ಲಾನ ಉಕ್ ಉಕ್ತ್ವೇತ್ತಮಲ್
ಉಕ್ತ್ವೇತ್ಥಮನ್ ಉಕ್ ಹ್ಮ್ ಉಕ್ತ್ವೇತ್ಥಮಮ್ಲಾನ
ಉಕ್ತ್ವೇತ್ತಮಮ್ಲಾನ
ಸರೋಜಮಾಲಾಂ
ಸರೋಜಮಾಲಾಂ ಸರೋಜಮಾಲಾಂ
ದಿವ್ಯಾಂ ಮಹೇಂದ್ರೋ ನಿದಧೇ ತದಂಸೇ.
ದಿವ್ಯಾಂ ಮಹೇಂದ್ರೋ ನಿದದೇಂ ತದಂಸೆ ದಿವ್ಯಾಂ ಮಹೇಂದ್ರೋ ನಿದದೇಂ ತದಂಸೆ.
ಹ್ಮ್ ಹ್ಮ್ ವಸ್ತುತಃ ಯಾವಾಗ್ಲೂ ವಜ್ರಪಾತ ಆಯ್ತು ಅಂದ್ರೆ, ವಜ್ರದಿಂದ ಏಟು ಬಿತ್ತು ಅಂದ್ರೆ ಅದು ಯಾವ್ದು ಏಟು ಯಾವುದಕ್ಕೆ ಏಟು ಬಿತ್ತೋ ಅದು ಮರಳಿ ಮತ್ತೆ ಒಂದುಗೂಡುವುದು ಸಾಧ್ಯವೇ ಇಲ್ಲ, ಅದು ಭಂಗ ಆಯ್ತು ಅಂತಾನೆ ಲೆಕ್ಕ. ಆದ್ರೆ ಭಂಗೇ ಪ್ರಸಕ್ತೇಪಿ, ವಜ್ರಾಯುಧದಿಂದ ಪೆಟ್ಟು ಬಿದ್ದಾಗ ಏಟಾಗುವುದಕ್ಕೆ ಅವಕಾಶ ಇದ್ರೂ ಕೂಡ ಹನುಹು ನ ಭಂಗಮಾಪ, ವಾಯುವಿನ ಆ ಅಂದ್ರೆ ಈ ಹನುಮಂತನ ಮುಖ, ಹನು ಅಂದ್ರೆ ಕೆನ್ನೆ ಅಂತ ಅರ್ಥ, ಹನುಮಂತನ ಕೆನ್ನೆ ಅದು ಯಾವುದೇ ರೀತಿಯಿಂದ ಏಟಿಗೊಳಗಾಗ್ಲಿಲ್ಲ. ಶಿಶೋಹೋ ಯದ್ ಹನುಮಾನ್ ಅತೋಯಂ. ಈಗ ಮತ್ತೆ ಹನುಮಾನ್ ಅಂತ ಹೆಸರು ಯಾಕೆ ಬಂತು ಅಂದ್ರೆ, ಹನು ಅಂದ್ರೆ ಚಂದದ ಕೆನ್ನೆ ಅಂತ ಅಷ್ಟೇ ಅರ್ಥ ಹೊರತು ಈ ಪೆಟ್ಟು ಬಿದ್ದದ್ರಿಂದ ಹನು ಕೆನ್ನೆ ದಪ್ಪ ಆಯ್ತು ಆದ್ರಿಂದಾಗಿ, ಯಾಕೆಂದ್ರೆ ಕಪೋಲೋ ಕಪೋಲೋ ತತ್ಪರೋ ಹನುಹು, ಚೆನ್ನಾಗಿರುವ ಕೆನ್ನೆಗೆ ಹನು ಅಂತ ಹೆಸರು. ಹನುಮಾನ್ ಅಂದ್ರೆ ಒಳ್ಳೆಯ ಕೆನ್ನೆ ಇರುವವನು ಅಂತ ಅಷ್ಟೇ ಅರ್ಥ ಹೊರತು ಈ ಏಟಿನಿಂದ ಹನು ಒಡೆದೋಯ್ತು, ಅದು ದಪ್ಪ ಆಯ್ತು, ಅದಕ್ಕೋಸ್ಕರ ಹಾಗಿದ್ರೆ ಒಂದ್ ಕಡೆಗೆ ತಾನೇ ಹೊಡೆದಿದ್ದು, ಒಂದೇ ಏಟು ಹೊಡೆದಿದ್ದು. ಯಾರಾದ್ರೂ ಎರಡು ಏಟು ಹೊಡಿತಾರ ಹೊಡೆಯುವಾಗ? ಈ ಕಡೆಗೊಂದು ಆ ಕಡೆಗೊಂದು ಅಂತ ಹಾಗೆ ಹೊಡೆಯುವ ಕ್ರಮ ಇದೆ. ಒಂದು ಒಂದ್ ಏಟಿಗೆನೆ ಕೆಳಗೆ ಬಿದ್ದಿದ್ದಾನೆ. ಶಿಶುಹು ಯದ್ ಹನುಮಾನ್ ಅತೋಯಂ ಶಿಶೋಹೋ ಹನುಹು ನ ಭಂಗಮಾಪ. ಆದ್ರಿಂದ ಒಂದ್ ನೆನ್ಪ್ ಹೀಗೊಂದ್ ನೆನಪು ಮಾಡ್ಬೋದು, ಏಟು ಬಿದ್ರೂ ಕೂಡ ಹನು ಒಡೆಯದೆ ಹನು ಉಳೀತಲ್ಲ, ಅದ್ರಿಂದ ಹನುಮಾನ್ ಅಂತ. ನಿಜವಾಗಿ ಭಂಗ ಪ್ರಸಕ್ತೇಪಿ, ಒಡೆಯುವುದಕ್ಕೆ ಅವಕಾಶ ಇದ್ದಾಗಲೂ ವಜ್ರಾಯುಧದ ಪಾತ ಆಯಿತು ಅಂತಂದ್ರೆ ಎಂಥ ವಸ್ತುವಾದ್ರೂ ಕೂಡ ಸೀಳು ಬಿಡಬೇಕು. ಅಂಥದ್ರಲ್ಲೂ ಕೂಡ ಹನುಮಂತನ ಕೆನ್ನೆ ಅದು ಒಡೆಯದೆ ಕೆನ್ನೆಯಾಗಿ ಮೊದಲಿನಂತೆ ಅತ್ಯಂತ ಸುಂದರವಾಗಿಯೇ ಉಳಿಯಿತು. ಆದ್ರಿಂದಾಗಿ ನಿಜವಾಗಿಯೂ ಹನುಮಾನ್ ಇವನ ಕೆನ್ನೆ ಚಂದ ಇದೆ ಮತ್ತು ಇವನ ಕೆನ್ನೆಗೆ ಪೆಟ್ಟು ಬಿದ್ದಾಗ್ಲೂ ಒಡಿಲಿಲ್ಲ ಅನ್ನುವ ಕಾರಣಕ್ಕೆ ಅವನ ಹನುಮಂತ ಅಂತ ಹೆಸರು ಬಂತು ಹೊರತು ಎರಡು ಕೆನ್ನೆ ಊದಿದೆ ಅನ್ನುವ ಕಾರಣಕ್ಕೆ ಹನುಮಂತ ಅಂತ ಅವನ ಹೆಸರಲ್ಲ ಅನ್ನುವುದನ್ನ ಚತುರ್ಮುಖ ಅಲ್ಲಿ ಪ್ರಸಕ್ತಿಯನ್ನ ಹೇಳ್ತಾ ಇದ್ದಾನೆ. ಉಕ್ತ್ವಾ ಹೀಗೆ ಹೇಳಿ, ಅತಃ ಅಯಂ ಹನುಮಾನ್, ಕೆನ್ನೆಗೇಟು ಬಿದ್ದಾಗ್ಲೂ ಕೆನ್ನೆ ಏನೂ ಆಗದೆ ಮೊದಲಿನಂತೆಯೇ ಅಷ್ಟೇ ಚಂದದಲ್ಲಿ ಉಳಿದಿದೆ ಅನ್ನುವ ಕಾರಣಕ್ಕಾಗಿಯೇ ಆತನಿಗೆ ಹನುಮಾನ್. ಇಷ್ಟೇಟು ಬಿದ್ದಾಗ್ಲೂ ಹನು ಒಡೆದಿಲ್ಲ, ಅದ್ನಾಗ ಹನುಮಾನ್. ಉಕ್ತ್ವಾ ಹೀಗೆ ಹೇಳಿ, ಇತ್ತಂ ಇತ್ತಂ ಉಕ್ತ್ವಾ ಈ ರೀತಿಯಾಗಿ ತಿಳಿಸಿ, ಅಮ್ಲಾನ ಸರೋಜಮಾಲಾಂ ಬಾಡದ ಕಮಲದ ಮಾಲೆಯನ್ನ ಆತನ ಕೊರಳಿಗೆ ಇಂದ್ರ ಬಂದು ಹಾಕಿ ತನ್ನ ಕೃತಜ್ಞತೆಯನ್ನ ದಿವ್ಯಾಂ ದಿವ್ಯಾಂ ಸರೋಜಮಾಲಾಂ ಅಮ್ಲಾನ, ಮ್ಲಾನ ಅಂದ್ರೆ ಬಾಡಿದ್ದು ಅಂತ ಅರ್ಥ, ಅಮ್ಲಾನ ಅಂದ್ರೆ ಬಾಡದೇ ಇರುವಂತಹ ಕಮಲದ ಮಾಲೆಯನ್ನ ಮಹೇಂದ್ರ ತದಂಸೆ ನಿದಧೆ. ತದಂಸೆ ವಾಯು ಪ್ರಾಣ ಹನುಮಂತನ ಕೊರಳಿಗೆ ಅಂಶ ಅಂದ್ರೆ ಹೆಗಲು ಅಂತ ಅರ್ಥ. ಅವನ ಹೆಗಲಿಗೆ ಮಹೇಂದ್ರ ದಿವ್ಯಾಂ ಮಾಲಾಂ ನಿದಧೆ, ದಿವ್ಯವಾದ ಮಾಲೆಯನ್ನ ಅರ್ಪಿಸಿದನು. ಭಂಗಗೊಳ್ಳುವುದಕ್ಕೆ ಪ್ರಸಕ್ತಿ ಇದ್ದಾಗ್ಲೂ ಕೂಡ ಉತ್ತರಾಖಂಡದಲ್ಲಿ ಬಂದ ಮಾತು, ತತಃ ಸಹಸ್ರನಯನಃ ಪ್ರೀತಿಯುಕ್ತ ಶುಭಾನನಃ ಕುಶೇಷಯಮಯೀಂ ಮಾಲಾಂ ಉತ್ಕ್ಷಿಪ್ಯೇದಂ ವಚೋಬ್ರವೀತ್ ಮತ್ಕರೋ ಸೃಷ್ಟ ವಜ್ರೇಣ ಹನುರಸ್ಯ ಯಥಾ ಅಹತಃ ನಾಮ್ನಾ ವೈ ಕಪಿಶಾರ್ದೂಲೋ ಭವತಾ ಹನು ಭವಿತಾ ಹನುಮಾನಿತಿ. ನನ್ನ ಏಟು ಬಿದ್ದಾಗಲೂ ಘಾಸಿಗೊಳ್ಳದ ಮೋರೆ ಉಳ್ಳವನಾಗಿ ಎಲ್ಲೆಡೆಯೂ ಈ ಪೆಟ್ಟಿಗೆ ಘಾಸಿ ಆಗಲೇಬೇಕಾದ ಪ್ರಸಂಗ ಇದ್ದಾಗಲೂ ಘಾಸಿಯಾಗದೆ ಉಳಿದಿದೆ ಅನ್ನುವ ಕಾರಣಕ್ಕಾಗಿ ಈತನ ಹನು ವಿಶಿಷ್ಟವಾದದ್ದು. ಅದನ್ನಾಗಿ ವಿಶಿಷ್ಟವಾದ ಹನು ಉಳ್ಳವನು, ಅದರಿಂದ ಅವನಿಗೆ ಹನುಮಾನ್ ಅಂತ ಹೆಸರು. ಭವಿತಾ ಹನುಮಾನಿತಿ ಉತ್ತರಾಖಂಡದಲ್ಲೇ ಬಂದ ಮಾತು. ಭಂಗಗೊಳ್ಳದ ಕೆನ್ನೆ ಉಳ್ಳವನು. ಭಂಗೆ ಪ್ರಸಕ್ತೇಪಿ ಪೂರ್ವರೂಪ ಸಂಧಿ ನ ಅವ್ಯಯ ಭಂಗಂ ದ್ವಿತೀಯ ವಿಭಕ್ತಿ ಏಕವಚನ ಆಪ ಲಿಟ್ ಪ್ರಥಮ ವಿಭಕ್ತಿ ಏಕವಚನ ಅನುಹು ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಶಿಶೋ ಸತ್ ಷಷ್ಠಿ ವಿಭಕ್ತಿ ಏಕವಚನ ಯತ್ ಹನುಮಾನ್ ಯದ್ ಹನುಮಾನ್. ಅಕಾರಕ್ಕೆ ಧಕಾರ ಬಂದಿದೆ ಓಡಹ ಅಂತ ಧಾತುವಿನಿಂದ. ಹನುಮಾನ ಹನುಮಾನ್ ನಕಾರ ಹನುಮತ್ ಶಬ್ದ ತಕಾರ ಅಂತ ಪುಲ್ ಹನುಮದ್ ಶಬ್ದ ಪುಲ್ಲಿಂಗ ದಕಾರ ಅಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಹನುಮಾನ್. ಅತಃ ಪುಲ್ಲಿಂಗ ಸಾರಿ ಅತಃ ಅವ್ಯಯ ಅಯಂ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಉಕ್ತ್ವಾ ಇತ್ತಂ ಎರಡೂ ಕೂಡ ಅವ್ಯಯ ಉಕ್ತ್ವಾ ತ್ವಾ ಪ್ರತ್ಯಯಂತಂ ಅವ್ಯಯಂ. ಅಮ್ಲಾನ ಸರೋಜಮಾಲಾಂ ಅಮ್ಲಾನಾನಿ ಸರೋಜಾನಿ ಅಮ್ಲಾನ ಸರೋಜಾನಿ ಅಮ್ಲಾನ ಸರೋಜಾನಾಂ ಮಾಲಾ ಅಮ್ರಾ ಅಮ್ಲಾನ ಸರೋಜಮಾಲಾ ತಾಂ ದ್ವಿತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ ದಿವ್ಯಾಂ ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ವಿಭಕ್ತಿ ಏಕವಚನ ಮಹೇಂದ್ರ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ನಿದಧೆ ಧಾನ್ಯಧಾರಣೆ ಲಿಟ್ ಪ್ರಥಮ ಏಕ ತಸ್ಯ ಅಂಸಃ ತದಂಸಃ ಸಪ್ತಮಿ ವಿಭಕ್ತಿ ಏಕವಚನ ತದಂಸೇ. ಇಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ನಾಳೆ ಮತ್ತೆ ಮುಂದೆ ಏನ್ ಮಾಡಿದ ಪ್ರಾಣದೇವ, ಆ ಹುಡುಗನ ಅಸಾಧಾರಣವಾದ ಗುಣ ಏನು ಅನ್ನೋದನ್ನ ಮತ್ತೆ ಮುಂದೆ ಹೇಳ್ತಾರೆ. ನಾಳೆ ಅದರ ವಿಶೇಷ ಚಿಂತನೆಯನ್ನು ಮಾಡೋಣ. ಶ್ರೀ ಹರಿಪ್ರಿಯತಾಂ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ರಾತ್ರಿ ಶುಭ ರಾತ್ರಿಯ ಶುಭ ಹಾರೈಕೆಗಳು. ನಮಸ್ಕಾರ.